ತನುವು ನಿನ್ನದು ಮನವು ನಿನ್ನದು, ತನುವು ನಿನ್ನದು ಮನವು ನಿನ್ನದು, ಎನ್ನ ಜೀವನ ಧನವು ನಿನ್ನದು, ನಾನು ನಿನ್ನವನೆಂಬ ಹೆಮ್ಮೆಯ ಋಣವು ಮಾತ್ರವೇ ನನ್ನದು. ತನುವು ನಿನ್ನದು ಮನವು ನಿನ್ನದು.
ಓಂ ಶಾಂತಿ. Good morning. 3 July 2024. ಶಿವತಂದೆ ನೆನಪಿದೆಯಾ? ಮುರಳಿಯ ಸಾರ, ಮಧುರ ಮಕ್ಕಳೇ, ಕಲಂಗಿಧರ್ ಆಗೋದಕ್ಕೋಸ್ಕರ ನಮ್ಮ ಅವಸ್ಥೆಯನ್ನು ಅಚಲ ಅಡೋಲನ್ನಾಗಿ ಮಾಡಬೇಕಾಗಿದೆ. ನಮ್ಮ ಮೇಲೆ ಎಷ್ಟು ಕಲಂಕ ತಗುಲ್ತದೆ ಅಷ್ಟು ನಾವು ಕಲಂಕರಹಿತರಾಗ್ತೇವೆ. ಬಾಬಾ ಪ್ರಶ್ನೆ ಕೇಳ್ತಾ ಇದ್ರೆ, ತಂದೆ ಆಜ್ಞೆ ಏನಾಗಿದೆ? ಯಾವೊಂದು ಮುಖ್ಯ ಆಜ್ಞೆಯ ಅನುಸಾರವಾಗಿ ನಡೆಯೋದ್ರಿಂದ ನಾವು ತಂದೆ ಹೃದಯ ಸಿಂಹಾಸನ ಆಗಲಿಕ್ಕೆ ಅಧಿಕಾರಿ ಆಗಲಿಕ್ಕೆ ಸಾಧ್ಯ? ಬಾಬಾ ಉತ್ತರ ತಿಳಿಸ್ಕೊಡ್ತಾ ಇದ್ರೆ, ತಂದೆಯ ಆಜ್ಞೆಯಾಗಿದೆ, ಮಧುರ ಮಕ್ಕಳೇ, ನಾವು ಮಕ್ಕಳಲ್ಲಿ ಯಾರೂ ಪರಸ್ಪರ ಯಾವುದೇ ರೀತಿಯ ಒಂದು ಕಿರಿಕಿರಿ ಇರಬಾರ್ದಾಗಿದೆ, ಶಾಂತಿಯಲ್ಲಿರಬೇಕಾಗಿದೆ. ಒಂದ್ ವೇಳೆ ಯಾರಾದರೂ ಯಾವುದಾದ್ರೂ ಒಂದು ಮಾತು ನಮಗೆ ಸರಿ ಅನ್ಸೋದಿಲ್ಲ, ಚೆನ್ನಾಗಿ ಅನ್ಸೋದಿಲ್ಲ ಅಂದರೆ ನಾವು ಸುಮ್ಮನಿರ್ಬೇಕು, ಒಬ್ರಿನ್ನೊಬ್ರಿಗೆ ದುಃಖ ಕೊಡಬಾರ್ದಾಗಿದೆ. ಆಗಲೇ ತಂದೆ ಹೃದಯ ಸಿಂಹಾಸನ ಅಧಿಕಾರಿ ಆಗಲಿಕ್ಕೆ ಸಾಧ್ಯ. ನಮ್ಮ ಅಂತರದಲ್ಲಿ ಯಾವುದೇ ರೀತಿಯ ವಿಕಾರದ ಭೂತ ಇರಬಾರ್ದಾಗಿದೆ. ಮುಖದಿಂದ ಯಾವುದೇ ರೀತಿಯ ಕಟು ಶಬ್ದಗಳು, ದುಃಖ ಕೊಡುವಂಥ ಶಬ್ದಗಳು ಆಡಬಾರ್ದಾಗಿದೆ. ಮಧುರವಾಗಿ ಮಾತಾಡೋದೇ ನಮ್ಮ ಜೀವನದ ಧಾರಣೆ ಆಗಬೇಕಾಗಿದೆ. ಓಂ ಶಾಂತಿ. ಭಗವಾನು ವಾಚ ಆತ್ಮ ಅಭಿಮಾನಿ ಭವ. ಇದು ಮೊದಲು ಮೊದಲು ಅವಶ್ಯವಾಗಿ ಹೇಳಬೇಕಾಗಿದೆ. ಇದಾಗಿದೆ ಬಾಬಾ ಮಕ್ಕಳಿಗೆ ಎಚ್ಚರಿಕೆ ಕೊಡ್ತಾ ಇದ್ದಾರೆ. ಬಾಬಾ ತಿಳಿಸ್ಕೊಡ್ತಾ ಇದ್ದಾರೆ, ನಾನು ನಿಮಗೆ ಮಕ್ಕಳೇ ಮಕ್ಕಳೇ ಅಂತ ಹೇಳ್ತೇನೆ, ಅಂದರೆ ನಾನು ಆತ್ಮವನ್ನೇ ನೋಡ್ತೇನೆ. ಯಾಕಂದರೆ ಶರೀರ ಅಂತೂ ಹಳೆಯ ಚಪ್ಪಲಿಯಾಗಿದೆ. ಈಗ ಈ ಸಮಯದಲ್ಲಿ ಶರೀರ ಸತ್ವಪ್ರಧಾನ ಆಗಲಿಕ್ಕೆ ಸಾಧ್ಯ ಇಲ್ಲ. ಸತ್ವಪ್ರಧಾನ ಶರೀರ ಸತ್ಯುಗದಲ್ಲಿ ಸಿಗ್ತದೆ. ಈಗ ನಾವು ಮಕ್ಕಳಿಗೆ ಸತ್ವಪ್ರಧಾನ ಆಗ್ತಾ ಇದ್ದೇವೆ. ಶರೀರ ಅಂತೂ ಹಳೆದಿದೆ, ಆದರೆ ನಮ್ಮ ಆತ್ಮವನ್ನು ನಾವು ಸುಧಾರಣೆ ಮಾಡಬೇಕಾಗಿದೆ, ಪವಿತ್ರ ಆಗಬೇಕಾಗಿದೆ. ಸತ್ಯುಗದಲ್ಲಿ ಶರೀರ ಸಹ ಪವಿತ್ರ ಇರ್ತದೆ. ಆತ್ಮ ಶುದ್ಧ ಆಗಲಿಕ್ಕೆ ಒಂದೇ ಉಪಾಯ, ತಂದೆಯನ್ನ ನೆನಪು ಮಾಡಬೇಕಾಗಿದೆ.
ಬಾಬಾ ಆತ್ಮವನ್ನೇ ನೋಡ್ತಾರೆ. ಬರೀ ಆತ್ಮ ನೋಡೋದ್ರಿಂದ ಆತ್ಮವನ್ನೇ ಶುದ್ಧಿ ಆಗೋದಿಲ್ಲ. ನಾವೆಷ್ಟು ಬಾಬನ ನೆನಪು ಮಾಡ್ತೀವಿ ಅಷ್ಟು ಆತ್ಮಶುದ್ಧಿ ಆಗ್ತಾ ಹೋಗ್ತದೆ. ಇದು ನಮ್ಮ ಮುಖ್ಯ ಕರ್ತವ್ಯ ಆಗಿದೆ, ಕೆಲಸ ಆಗಿದೆ. ನಾವೆಷ್ಟೆಷ್ಟು ಬಾಬಾ ನೆನಪು ಮಾಡ್ತಾ ಇರ್ತೀವಿ ಅಷ್ಟು ಸತ್ವಪ್ರಧಾನ ಆಗ್ತೇವೆ. ಬಾಬಾ ಬಂದಿರೋದೇ ನಮಗೆ ಮಾರ್ಗ ತೋರಿಸ್ಲಿಕ್ಕೋಸ್ಕರ. ಈ ಶರೀರ ಅಂತ್ಯ ತನಕ ಇದು ಹಳೆಯ ಶರೀರ ಆಗಿರ್ತದೆ. ಬಾಬಾ ತಿಳಿಸ್ಕೊಡ್ತಾರೆ, ಕರ್ಮೇಂದ್ರಿಯಗಳಲ್ಲಿ ಯಾರಲ್ಲಿ ಆತ್ಮದ ಕನೆಕ್ಷನ್ ಇದೆ, ಆತ್ಮ ಈಗ ಸುಂದರ ಆಗ್ತಾ ಇದೆ, ಒಳ್ಳೆಯ ಕರ್ತವ್ಯವನ್ನು ಮಾಡ್ತದೆ. ಬಾಬಾ ತಿಳಿಸ್ಕೊಡ್ತಾ ಇದ್ರೆ ಅಲ್ಲಿ ಸತ್ಯುಗದಲ್ಲಿ ಪ್ರಾಣಿ ಪಕ್ಷಿಗಳು ಸಹ ಬಹಳಷ್ಟು ಸುಂದರ ಆಗಿರ್ತವೆ, ಒಳ್ಳೆಯವರಾಗಿರ್ತಾರೆ. ಇಲ್ಲಿ ಎಲ್ಲ ಹಕ್ಕಿಗಳು ಸಹ ಏನ್ ಮಾಡ್ತಾರೆ, ಮನುಷ್ಯರನ್ನು ನೋಡಿ ಓಡೋಗ್ತಾರೆ. ಆದರೆ ಅಲ್ಲಿ ಬಾಬಾ ತಿಳಿಸ್ಕೊಡ್ತಾರೆ, ಸತ್ಯುಗದಲ್ಲಿ ಒಳ್ಳೆ ಒಳ್ಳೆ ಸುಂದರ ಪಕ್ಷಿಗಳು ಮನುಷ್ಯರ ಸುತ್ತಲೂ ಸುತ್ತಾಡ್ತಾ ಇರ್ತವೆ, ನಿಯಮಪೂರ್ವಕವಾಗಿ. ಈ ರೀತಿ ಎಲ್ಲ ಅವ್ರು ನಮಗೆ ದುಃಖ ಕೊಡುವಂಗೆ ಆ ರೀತಿ ಸುತ್ತಾಡೋದಿಲ್ಲ, ಕಾಯ್ದೆ ಅನುಸಾರವಾಗಿ ಸುತ್ತಾಡ್ತಾ ಇರ್ತವೆ. ಈ ರೀತಿ ಎಲ್ಲ ಯಾರದೇ ಮನೆಯಲ್ಲಿ ಮನೆ ಒಳಗಡೆ ಪ್ರವೇಶ ಮಾಡಿ ಎಲ್ಲ ಕೊಳಕು ಮಾಡೋದು ಆ ರೀತಿ ಏನಿರುವುದಿಲ್ಲ. ಅಲ್ಲಿ ಪ್ರತಿಯೊಂದು ಸಹ ನಿಯಮಾನುಸಾರವಾಗಿ ಜಗತ್ತು ನಡೀತಾ ಇದೆ. ಇದೆಲ್ಲವೂ ಸಹ ನಿಮ್ಮ ಮುಂದೆ ನೀವು ಸಾಕ್ಷಾತ್ಕಾರ ಆಗ್ತಾ ಹೋಗ್ತದೆ. ಈಗ ಇನ್ನೂ ಸಹ ಪುರುಷಾರ್ಥ ಮಾಡಲಿಕ್ಕೆ ಸ್ವಲ್ಪ ಮಾರ್ಜಿನ್ ಇದೆ. ಸ್ವರ್ಗದ ಮಹಿಮೆ ಅಂತೂ ಅಪರಂಪಾರವಾಗಿದೆ, ತಂದೆಯ ಮಹಿಮೆಯೂ ಸಹ ಅಪರಂಪಾರವಾಗಿದೆ. ಬಾಬಾ ತಿಳಿಸ್ಕೊಡ್ತಾರೆ, ತಂದೆಯ ಪ್ರಾಪರ್ಟಿಯ ಮಹಿಮೆ ಸಹ ಅಪರಂಪಾರವಾಗಿದೆ. ಮಕ್ಕಳಿಗೆ ಎಷ್ಟು ನಶೆ ಇರಬೇಕಾಗಿದೆ. ಏಕೆ ಬಾಬಾ ತಿಳಿಸ್ಕೊಡ್ತಾರೆ, ನಾನು ನೀವೆಲ್ಲ ಆತ್ಮಗಳನ್ನ ನೆನಪು ಮಾಡ್ತೇವೆ. ಯಾರು ಎಷ್ಟು ಸರ್ವಿಸ್ ಮಾಡ್ತಾರೆ ಅಷ್ಟು ಬಾಬಾ ಆಟೋಮೆಟಿಕ್ಕಾಗಿ ನೆನಪು ಬರ್ತಾರೆ. ಆತ್ಮದಲ್ಲೇ ಮನಸ್ಸು ಬುದ್ಧಿ ಇದೆ ತಾನೆ, ತಿಳ್ಕೊಳ್ತಾರೆ. ನಾವೇ ಫಸ್ಟ್ ನಂಬರ್ನಲ್ಲಿ ಸರ್ವಿಸ್ ಮಾಡಿದ್ವಿ, ಸೆಕೆಂಡ್ ನಂಬರ್ನಲ್ಲಿ ಸರ್ವಿಸ್ ಮಾಡಿದ್ವಿ ಅಂತ ಇದೆಲ್ಲವೂ ಸಹ ನಂಬರ್ ವಾರಾಗಿ ತಿಳ್ಕೊತಾರೆ. ಕೆಲವರು ಮ್ಯೂಸಿಯಂ ಎಲ್ಲ ಮಾಡ್ತಾರೆ, ಕೆಲವರು ಪ್ರೊಜೆಕ್ಟರ್ ಮುಖಾಂತರ ತಿಳಿಸ್ಕೊಡ್ತಾರೆ, ಇನ್ನು ಕೆಲವರು ಗವರ್ನರ್ ಅವರ ಹತ್ರ ಹೋಗಿ ಎಲ್ಲ ಜ್ಞಾನ ಕೊಟ್ಟು ಸರ್ವಿಸ್ ಮಾಡ್ತಾರೆ. ಯಾರು ಕೆಲವರು ಭಾಳ ಚೆನ್ನಾಗಿ ತಿಳಿಸ್ಕೊಡ್ತಾರೆ. ಎಲ್ಲರದ್ದು ತಮ್ಮ ತಮ್ಮದೇ ಆದ ಗುಣ ಇದೆ. ಕೆಲವರಿಗೆ ಒಳ್ಳೆ ಗುಣ ಇರ್ತದೆ, ಆಗ ಹೇಳ್ತದೆ ಇವರು ಎಷ್ಟು ಗುಣವಂತರಾಗಿರ್ತಾರೆ ಅಂತ. ಯಾರು ಸರ್ವಿಸೇಬಲ್ ಆಗಿರ್ತಾರೋ ಸದಾಕಾಲ ಮಧುರಾಗಿ ಮಾತಾಡ್ತಾರೆ. ಅವರೆಂದೂ ಸಹ ಕಟು ಶಬ್ದಗಳು ಮಾತಾಡೋದಿಲ್ಲ. ಯಾರು ಕಟು ಶಬ್ದಗಳು ಮಾತಾಡ್ತಾರಂದ್ರೆ ಅವರಲ್ಲಿ ಭೂತ ಇದೆ ಅಂತ. ದೇಹಾಭಿಮಾನ ನಂಬರ್ 1 ಭೂತ ಆಗಿದೆ. ಅದ್ರ ನಂತರ ಮತ್ತೆ ಪುನಃ ಬೇರೆ ಬೇರೆ ಭೂತಗಳೆಲ್ಲ ಪ್ರವೇಶ ಮಾಡ್ತವೆ. ಮನುಷ್ಯನ ಒಂದು ಚಲನೆಯೇ ಒಂಥರ ಬಚ್ಚಲನ ಆಗ್ತದೆ. ಅಂದರೆ ಚರಿತ್ರಹೀನ ಚಲನೆ ಇರ್ತದೆ ಅಂತ ಬಾಬಾ ತಿಳಿಸ್ಕೊಡ್ತಾ ಇದ್ರೆ, ಇದೆಲ್ಲ ವಿಚಾರಗಳಲ್ಲಿ ಯಾವುದೇ ದೋಷ ಇಲ್ಲ. ನಿಮಗೆ ಪರಿಶ್ರಮ ಏನು ಮಾಡಬೇಕಾಗಿದೆ ಅಂದರೆ, ಯಾವುದು ಕಲ್ಪದ ಮೊದಲೇನು ಮಾಡಿದ್ರು ನಮ್ಮನ್ನು ನಾವು ಆತ್ಮ ಅಂತಿಕೊಂಡು ತಂದೆ ನೆನಪು ಮಾಡೋ ಒಂದು ಆ ಪರಿಶ್ರಮ ಮಾಡಬೇಕಾಗಿದೆ. ಆಗ ನಿಧಾನವಾಗಿ ಇಡೀ ವಿಶ್ವವೇ ನಮ್ಮ ಕೈಯಲ್ಲಿ ಬರ್ತದೆ. ನಾಟಕದ ಚಕ್ರ ಈಗ ಸರಿಯಾಗಿ ಸಮಯ ಸಹ ನಾವೆಲ್ಲ ತಿಳಿಸ್ಕೊಡ್ತೀವಿ, ಎಷ್ಟು ಸಮಯ ಇದೆ ಚಕ್ಕರ್ ತಿರುಗಿಸ್ಲಿಕ್ಕೆ. ಬಾಬಾ ತಿಳಿಸ್ಕೊಡ್ತೀವಿ, ಈಗ ಸ್ವಲ್ಪ ಸಮಯ ಉಳ್ಕೊಂಡಿದೆ ಅಂದರೆ ಈ ಕಲ್ಪದ ಅಂತಿಮ ಸಮಯದ ನಡೀತಾ ಇದೆ. ಬಾಬಾ ತಿಳಿಸ್ಕೊಡ್ತಾ ಇದ್ರೆ, ಅವರೆಲ್ಲವೂ ಸಹ ಸ್ವತಂತ್ರಗೋಸ್ಕರ ಇಡೀ ವಿಶ್ವವನ್ನೇ ಪರಸ್ಪರಲ್ಲಿ ಜಗಳ ಮಾಡಿ ತುಂಡು ತುಂಡನ್ನಾಗಿ ಮಾಡಿದರು. ಇಲ್ಲಾದರೆ ಇಷ್ಟೆಲ್ಲ ಬಾಂಬ್ಸನ್ನೆಲ್ಲ ಯಾರು ತಯಾರು ಮಾಡ್ತಿದ್ರು? ಇದು ಸಹ ಒಂದು ವ್ಯಾಪಾರ ಆಗಿತ್ತಾನೆ. ಡ್ರಾಮಾನುಸಾರ ಇದು ಸಹ ಅವರ ಒಂದು ಯುಕ್ತಿಯಾಗಿದೆ, ಚಾಲಾಕಿಯಾಗಿದೆ. ಎಲ್ಲವೂ ಸಹ ತುಂಡು ತುಂಡು ಮಾಡಿದರು, ವಿಶ್ವವನ್ನು, ಭೂಮಿಯನ್ನು ತುಂಡು ತುಂಡು ಮಾಡಿದರು. ಅದಕ್ಕೆ ಬಾಬಾ ತಿಳಿಸ್ಕೊಡ್ತಾ ಇದ್ರೆ, ಆದರೆ ಸತ್ಯುಗದಲ್ಲಿ ಯಾವುದೇ ರೀತಿಯ ತುಂಡು ಮಾಡಿರುವುದಿಲ್ಲ, ಯಾವುದೇ ರೀತಿಯ ಹಂಚು ಪಾಲು ಇರುವುದಿಲ್ಲ, ವಿಂಗಡಣೆ ಇರುವುದಿಲ್ಲ. ಎಲ್ಲವೂ ಸಹ ನಮ್ಮದೇ ಆಗ್ತದೆ. ಅಲ್ಲಿ ಹೊಲವೂ ಸಹ ಬಹಳಷ್ಟು ಫಲವತ್ತತೆ ಆಗಿರ್ತದೆ, ನೀರು ಸಹ ಕಡಿಮೆ ಇರ್ತದೆ, ನೀರಿನ ಏನೂ ಸಹ ಕೊರತೆ ಇರುವುದಿಲ್ಲ. ಇಲ್ಲಿ ಎಷ್ಟು ಪರಸ್ಪರ ನೀರಿಗೋಸ್ಕರನೂ ಸಹ ಜಗಳ ಆಡ್ತಾರೆ. ಬಾಬಾ ತಿಳಿಸ್ಕೊಡ್ತಾ ಇದ್ರೆ ಇಲ್ಲಿ ಪ್ರತಿಯೊಂದಕ್ಕೂ ಸಹ ಜಗಳ ಆಗ್ತಾ ಇರ್ತಾರೆ. ಈಗ ನಾವೆಲ್ಲ ಮಕ್ಕಳು ತಂದೆ ಮಕ್ಕಳಾಗಿದ್ದೇವೆ ತಾನೆ, ಅದು ನಮಗೂ ಸಹ ಬೇರೆಯವರು ಬೈತಾರೆ. ಬಾಬಾ ತಿಳಿಸ್ಕೊಡ್ತಾರೆ, ಈಗ ನೀವು ಕಲಂಗಿದರಾಗ್ತಾ ಇದ್ದೀರಾ. ಬಾಬನೂ ಸಹ ಎಷ್ಟೆಲ್ಲ ಬಾಬನಿಗೆ ನಾವು ಗ್ಲಾನಿ ಮಾಡಿತ್ತಾನೆ, ಅದೇ ರೀತಿ ನಮಗೂ ಸಹ ಗ್ಲಾನಿ ಮಾಡ್ತಾರೆ, ನಾವು ಸಹ ಬೈಗಳು ತಿಂತೇವೆ. ಬಾಬಾ ತಿಳಿಸ್ಕೊಡ್ತಾ ಇದ್ದಾರೆ, ಈಗ ನಾವೆಲ್ಲ ಮಕ್ಕಳಿಗೆ ಗೊತ್ತಿದೆ, ನಾವೆಲ್ಲರಿಗೂ ಸಹ ವಿಶ್ವದ ಮಾಲೀಕರಾಗ್ತಾ ಇದ್ದೇವೆ. 84 ಜನ್ಮದ ಮಾತು ಬಹಳ ಸಹಜ ಆಗಿದೆ. ನಾವೇ ಪೂಜ್ಯರಾಗಿದ್ವಿ ಸತ್ಯುಗ ತ್ರೇತಾಯುಗದಲ್ಲಿ, ನಂತರ ದ್ವಾಪರ ಕಲಿಯುಗದಲ್ಲಿ ನಾವೇ ಪೂಜಾರಿಗಳಾಗ್ತೇವೆ. ಇದು ಯಾರ ಬುದ್ಧಿಯಲ್ಲೂ ಸಹ ಧಾರಣೆ ಆಗುವುದಿಲ್ಲ. ಡ್ರಾಮಾದಲ್ಲಿ ಅವರ ಪಾತ್ರನೇ ಆಗಿದೆ, ಏನು ಮಾಡ್ಲಿಕ್ಕೆ ಸಾಧ್ಯ? ಅದಕ್ಕೆ ಬಾಬಾ ತಿಳಿಸ್ಕೊಡ್ತಾ ಇದ್ರೆ, ನಾವೆಷ್ಟೇ ತಲೆ ಜಚ್ಕೊಂಡ್ರೂ ಸಹ ಅವರು ಮೇಲೆ ಇರಲಿಕ್ಕೆ ಸಾಧ್ಯ ಇಲ್ಲ. ಅಂದರೆ ಬಾಬನ ಜೊತೆ ಬರಲಿಕ್ಕೆ ಸಾಧ್ಯ ಇಲ್ಲ, ಅಥವಾ ಸತ್ಯುಗಕ್ಕೆ ಬರ್ಲಿಕ್ಕೆ ಸಾಧ್ಯ ಇಲ್ಲ. ಅವರ ಭಾಗ್ಯದಲ್ಲಿ ಇಲ್ಲ ಅಂದಮೇಲೆ ಏನು ಮಾಡ್ಲಿಕ್ಕೆ ಆಗ್ತದೆ? ಯಾರ ಭಾಗ್ಯದಲ್ಲಿದೆ ಅವರು ತಮ್ಮ ಅದೃಷ್ಟವನ್ನು ಬೆಳಗಿಸ್ಕೊಂತಾರೆ. ರಾಜಧಾನಿ ಸ್ಥಾಪನೆ ಆಗ್ತಾ ಇದೆ, ಆದ್ರೆ ಎಲ್ಲರೂ ಸಹ ಬೇಕು ತಾನೆ. ಅದಕ್ಕೋಸ್ಕರ ಈ ರೀತಿ ತಿಳ್ಕೊಂಡು ನಾವು ಶಾಂತ ಆಗಿರ್ಬೇಕಾಗಿದೆ. ಯಾವುದೇ ರೀತಿಯ ಒಂದು ಕಿಟ್ ಕಿಟ್ ಮಾಡಬಾರ್ದಾಗಿದೆ, ಅಂದರೆ ಕಿರಿಕಿರಿ ಮಾಡಬಾರ್ದಾಗಿದೆ. ಪ್ರೀತಿಯಿಂದ ತಿಳಿಸ್ಕೊಡ್ಬೇಕು, ಈ ರೀತಿ ಮಾಡಬೇಡಿ ಅಂತ. ಆತ್ಮನೇ ಕೇಳ್ತದೆ. ಇದರಿಂದ ಇನ್ನೂ ಒಂದ್ ವೇಳೆ ನಾವು ಸಿಟ್ಟು ಮಾಡಿದ್ರೆ ನಮ್ಮ ಪದವಿ ಕಡಿಮೆ ಆಗ್ಬಿಡ್ತದೆ. ಯಾರಿಗಾದ್ರೂ ಕೇಳಿದ್ರೆ ಇವರು ಭಾಳ ಒಳ್ಳೆ ಮಾತನ್ನ ತಿಳಿಸ್ಕೊಡ್ತಾ ಇದ್ದಾರೆ ಅಂತ.
ಎಷ್ಟು ಒಳ್ಳೆ ಮಾತು ತಿಳಿಸ್ಕೊಟ್ರೂ ಸಹ ಅಶಾಂತ ಆಗ್ತಾರೆ. ಆಗ ನಾವು ಬಿಟ್ಬಿಡ್ಬೇಕಾಗಿದೆ. ಯಾಕಂದರೆ ಅವರೇ ತಿಳ್ಕೊತಾರೆ, ಇವರು ಒಬ್ರು ಇನ್ನೊಬ್ಬರಿಗೆ ತೊಂದರೆ ಕೊಡ್ತಾ ಇರ್ತಾರೆ. ಇದು ಅಂತಿಮದವರೆಗೂ ಸಹ ನಡೀತಾ ಇರ್ತದೆ. ಯಾಕೆಂದರೆ ಮಾಯೆ ದಿನ ಪ್ರತಿದಿನ ಬಹಳಷ್ಟು ಪ್ರಬಲ ಆಗ್ತಾ ಹೋಗ್ತದೆ. ಮಹಾರಥಿಯರಿಗೂ ಸಹ ಮಾಯೆ ಮಹಾರಥಿಯಾಗಿ ಯುದ್ಧ ಮಾಡ್ತದೆ. ಮಾಯೆ ಬಿರುಗಳಂತೂ ಬಂದೇ ಬರ್ತವೆ. ಈಗ ನಾವು ಪ್ರಾಕ್ಟೀಸ್ ಮಾಡಬೇಕಾಗಿದೆ, ತಂದೆ ನೆನಪು ಮಾಡೋದು, ಸಂಪೂರ್ಣ ಅಚಲ ಅಡೋಲರಾಗಬೇಕಾಗಿದೆ. ತಿಳಿತಾ ಇರ್ತಾನೆ, ಮಾಯೆ ಬಹಳಷ್ಟು ನಮಗೆ ದುಃಖ ಕೊಡ್ತಾ ಇದೆ, ಇದರಲ್ಲಿ ಹೆದರಬಾರ್ದಾಗಿದೆ. ಕಲಂಗಿದರಾಗೋದಕ್ಕೋಸ್ಕರ ಕಲಂಕಂತೂ ತಗಲ್ತದೆ, ಇದರಲ್ಲಿ ಒಂದು ಸ್ವಲ್ಪನೂ ಸಹ ಬೇಸರಗೊಳ್ಬಾರ್ದಾಗಿದೆ. ಕೆಲವೊಂದ್ಸಲ ಪತ್ರಿಕೆಯಲ್ಲೂ ಸಹ ನಮ್ಮ ವಿರುದ್ಧ ಏನೇನೋ ಹಾಕ್ತಾರೆ, ಯಾಕಂದ್ರೆ ಇಲ್ಲಿ ಪವಿತ್ರತೆ ಮಾತಾಗಿದೆ. ಅಬಲೆ ಮೇಲೆ ಅತ್ಯಾಚಾರ ಆಗ್ತಾರೆ. ಅಕಾಸುರ ಬಕಾಸುರ ಹೆಸರು ಇದೆ ತಾನೆ, ಸ್ತ್ರೀಯರಿಗೂ ಸಹ ಸ್ತ್ರೀಯರಲ್ಲಿ ಪೂತನ ಹಾಗೂ ಶೂರ್ಪನಖ ಅಂತ ಹೆಸರಿದೆ. ಅದಕ್ಕೆ ನಾವು ಮಕ್ಕಳಿಗೆ ಮೊದಲು ಮೊದಲು ತಂದೆ ಮಹಿಮೆ ನಾವು ಕೇಳ್ತೇವೆ. ಬಾಬಾ ತಿಳಿಸ್ಕೊಡ್ತಾರೆ, ಮಕ್ಕಳೇ ನೀವೆಲ್ಲ ಆತ್ಮ ಆಗಿದ್ದೀರಿ, ಈ ಜ್ಞಾನ ತಂದೆ ಹೊರತಾಗಿ ಇನ್ಯಾರು ಸಹ ಕೊಡ್ಲಿಕ್ಕೆ ಸಾಧ್ಯ ಇಲ್ಲ. ರಚಯಿತ ಹಾಗೂ ರಚನೆಯ ಜ್ಞಾನ ಇದಾಗಿದೆ ಹಾಗೂ ಇದು ಶಿಕ್ಷಣ ಆಗಿದೆ. ಇದರಿಂದ ನಾವು ಸುದರ್ಶನ ಚಕ್ರಧಾರಿಗಳಾಗಿ ಚಕ್ರವರ್ತಿ ರಾಜರಾಗ್ತೇವೆ. ಅಲಂಕಾರ ಎಲ್ಲವೂ ಸಹ ನಮ್ಮದೇ ಆಗಿದೆ. ನಾವು ಬ್ರಾಹ್ಮಣರು ಪುರುಷಾರ್ಥಿಯಾಗಿದ್ದೇವೆ, ಅದಕ್ಕೋಸ್ಕರ ಅಲಂಕಾರ ವಿಷ್ಣುವಿಗೆ ಕೊಟ್ಬಿಟ್ಟಿದ್ದಾರೆ. ಇದೆಲ್ಲ ಮಾತುಗಳು ಅಂದ್ರೆ ಆತ್ಮ ಏನಾಗಿದೆ, ಪರಮಾತ್ಮ ಏನಾಗಿದೆ, ಇದು ಎಲ್ಲ ಮಾತುಗಳು ಯಾರೂ ಸಹ ತಿಳಿಸ್ಕೊಡ್ಲಿಕ್ಕೆ ಸಾಧ್ಯ ಇಲ್ಲ. ಆತ್ಮ ಎಲ್ಲಿಂದ ಬಂತು, ಹೇಗೆ ಶರೀರದಿಂದ ಹೊರಟೋಗ್ತದೆ, ಇದು ಈ ಕಣ್ಣಿನಿಂದ ಹೊರಟೋಯ್ತಾ ಅಥವಾ ಭ್ರುಕುಟಿಯಿಂದ ಹೊರಟೋಯ್ತಾ ಅಥವಾ ಹಣೆಯಿಂದ ಹೊರಟೋಯ್ತಾ, ಇದು ಯಾರೂ ಸಹ ತಿಳ್ಕೊಳ್ಳಿಕ್ಕೆ ಸಾಧ್ಯ ಆಗೋದಿಲ್ಲ. ಈಗ ನಾವು ಮಕ್ಕಳಿಗೆ ಗೊತ್ತಿದೆ, ನಾನು ಆತ್ಮ ಶರೀರ ಈ ರೀತಿ ಬಿಡ್ತೇನೆ, ಬಾಬಾ ನೆನಪಿನಲ್ಲೇ ಕೂತ್ಕೊಂಡಾಗಲೇ ಶರೀರವನ್ನ ತ್ಯಾಗ ಮಾಡ್ತೇನೆ. ಬಾಬನ ಹತ್ರ ಬಹಳ ಖುಷಿಯಿಂದ ಹೋಗ್ಬೇಕಾಗಿದೆ. ಈ ಶರೀರ ಅಂತೂ ನಾವು ಇಲ್ಲೇ ಬಿಡಬೇಕಾಗಿದೆ. ಬಾಬಾ ಉದಾಹರಣೆ ಕೊಡ್ತಾ ಇದ್ರೆ ಸರ್ಪದ ಹಾಗೆ, ಸರ್ಪ ಯಾವ ರೀತಿ ತನ್ನ ಪೊರೆಯನ್ನ ಬಿಡ್ತದೆ ಆ ರೀತಿ ಅಷ್ಟು ಸಹಜವಾಗಿ ನಾವು ಶರೀರವನ್ನ ಬಿಡಬೇಕಾಗಿದೆ. ಪ್ರಾಣಿಗಳಲ್ಲೂ ಸಹ ಎಷ್ಟು ಬುದ್ಧಿವಂತಿಕೆ ಇದೆ ಅಷ್ಟು ಮನುಷ್ಯರಲ್ಲಿ ಇಲ್ಲ ಅಂತ ಹೇಳ್ತಾ ಇದ್ದಾರೆ ಬಾಬಾ. ಅವ್ರ ಸನ್ಯಾಸಿಗಳು ಸಹ ಅನೇಕ ಒಂದು ದೃಷ್ಟಾಂತವನ್ನ ಕೊಡ್ತಾರೆ. ಬಾಬಾ ತಿಳಿಸ್ಕೊಡ್ತಾರೆ, ನೀವು ಸಹ ಆ ರೀತಿ ಆಗ್ಬೇಕಾಗಿದೆ. ಯಾವ ರೀತಿ ಭ್ರಮರಿ ಹುಳಗಳನ್ನ ತಂದು ಬೂಬು ಮಾಡಿ ತನ್ನ ಸಮಾನ ಮಾಡ್ತದೆ, ನಾವು ಮಕ್ಕಳಿಗೂ ಸಹ ಮನುಷ್ಯರೂಪಿ ಹುಳಗಳನ್ನ ಟ್ರಾನ್ಸ್ಫರ್ ಮಾಡಬೇಕಾಗಿದೆ. ಬರೀ ಉದಾಹರಣೆ ಕೊಡೋದಷ್ಟೇ ಅಲ್ಲ, ಅದನ್ನ ಪ್ರಾಕ್ಟಿಕಲ್ನಲ್ಲಿ ತರಬೇಕಾಗಿದೆ. ಈಗ ನಾವು ಮಕ್ಕಳಿಗೆ ವಾಪಸ್ ಮನೆ ಹೋಗ್ಬೇಕಾಗಿದೆ. ಈಗ ನಾವು ತಂದೆಯಿಂದ ಆಸ್ತಿ ಪಡಿತಾ ಇದ್ದ ಮೇಲೆ ಒಳಗಡೆ ಎಷ್ಟು ಖುಷಿ ಆಗ್ಬೇಕಾಗಿದೆ.
ಅವರಿಗಂತೂ ಆಸ್ತಿಯ ಬಗ್ಗೆ ಗೊತ್ತೇ ಇಲ್ಲ ಜಗತ್ತಿನವರಿಗೆ. ಶಾಂತಿ ಅಂತೂ ಎಲ್ಲರಿಗೂ ಸಿಗ್ತದೆ, ಎಲ್ಲರೂ ಶಾಂತಿಧಾಮಕ್ಕೆ ಹೋಗ್ತಾರೆ. ಆದರೆ ಬಾಬಾ ತಿಳಿಸ್ಕೊಡ್ತಾ ಇದ್ರೆ ನಾವು ಮಕ್ಕಳ ಹೊರತಾಗಿ ಯಾರಿಗೂ ಸಹ ಸರ್ವ ಸದ್ಗತಿ ಕೊಡ್ಲಿಕ್ಕೆ ಸಾಧ್ಯ ಇಲ್ಲ. ನಾವು ಸಹ ತಿಳಿಸ್ಕೊಡ್ತೇವಿ, ನಮ್ದು ನಿವೃತ್ತಿ ಮಾರ್ಗ <clears throat> ಸನ್ಯಾಸಿಗಳಿವೆ ನಿವೃತ್ತಿ ಮಾರ್ಗ ಆಗಿದೆ, ನೀವು ಬ್ರಹ್ಮದಲ್ಲಿ ಲೀನ ಆಗುವಂಥ ಪುರುಷಾರ್ಥ ಮಾಡ್ತೀರಾ. ಬಾಬಾ ತಿಳಿಸ್ಕೊಡ್ತಾ ಇದ್ದಾರೆ, ನಾವಂತೂ ಪ್ರವೃತ್ತಿ ಮಾರ್ಗವನ್ನು ರೂಪಿಸ್ತೇವೆ. ಇದು ಬಹಳ ಗುಹ್ಯ ಮಾತಾಗಿದೆ. ಮೊದಲು ಮೊದಲು ನಮ್ಮ ತಂದೆ ಅಲಪ್ ಹಾಗೂ ಬೆ ಇದರ ಒಂದು ಶಿಕ್ಷಣವನ್ನ ಓದಿಸ್ಬೇಕಾಗಿದೆ. ಅನ್ಯರಿಗೆ ತಿಳಿಸ್ಕೊಡ್ಬೇಕಾದ್ರೆ ಹೇಳಿ, ನಿಮಗೆ ಇಬ್ರು ತಂದೆಯರು, ಒಂದು ಹದ್ದಿನ ತಂದೆ ಅಂದ್ರೆ ಶರೀರದ ತಂದೆ, ಇನ್ನೊಂದು ಬೇಹದ್ದಿನ ತಂದೆ ಅಂದ್ರೆ ಆತ್ಮದ ತಂದೆ. ಹದ್ದಿನ ತಂದೆ ಹತ್ರ ನಾವು ಜನ್ಮ ಪಡಿತೇವೆ ವಿಕಾರದಿಂದ, ಆದರೆ ಅದರಿಂದ ನಮಗೆ ಎಷ್ಟು ದುಃಖ ಸಿಗ್ತದೆ. ಆದರೆ ಸತ್ಯುಗದಲ್ಲಿ ಅಪಾರ ಸುಖ ಇರ್ತದೆ. ಯಾಕಂದ್ರೆ ಅಲ್ಲಿ ನಮ್ಮ ಜನ್ಮ ಬೆಣ್ಣೆ ಸಮಾನ, ಅಂದ್ರೆ ಅಷ್ಟು ಯಾವುದೇ ರೀತಿಯ ದುಃಖದಿಂದ ಆಗೋದಿಲ್ಲ. ಅಲ್ಲಿ ಯಾವುದೇ ರೀತಿಯ ದುಃಖದ ಮಾತೇ ಇರುವುದಿಲ್ಲ. ಹೆಸರೇ ಆಗಿದೆ ಸ್ವರ್ಗ. ಬೇಹದ್ದಿನ ತಂದೆ ಬೇಹದ್ದಿನ ಬಾದ್ಶಾಹಿ ಆಸ್ತಿಯಿಂದ ಕೊಡ್ತಾ ಇದ್ದಾರೆ. ಮೊದಲು ನಮಗೆ ಸುಖ, ನಂತರ ದುಃಖ ಬರ್ತದೆ. ಅದೇ ಮೊದಲು ದುಃಖ ನಂತರ ಸುಖ ಇದು ಹೇಳೋದು ತಪ್ಪಾಗಿದೆ. ಮೊದಲು ಹೊಸ ಜಗತ್ತಿನ ಸ್ಥಾಪನೆ ಆಗ್ತದೆ ಹೊರತು ಹಳೆ ಜಗತ್ತಿನ ಸ್ಥಾಪನೆ ಆಗುದಿಲ್ಲ. ಹಳೆಯ ಮನೆ ಎಂದೂ ಸಹ ಯಾರು ಕಟ್ತಾರ ಅಂತ ಬಾಬಾ ಕೇಳ್ತಾರೆ. ಯಾವಾಗಲೂ ಕಟ್ಟಬೇಕಾದ್ರೆ ಹೊಸ ಮನೆ ಕಟ್ತೇನೋ, ಹೊಸ ಜಗತ್ತಿನಲ್ಲಿ ರಾವಣ ಬರ್ಲಿಕ್ಕೆ ಸಾಧ್ಯ ಇಲ್ಲ. ಇದೆಲ್ಲ ಬಾಬಾ ತಿಳಿಸ್ಕೊಡ್ತಾ ಇದ್ರೆ ಬುದ್ಧಿಯಲ್ಲಿ ಯುಕ್ತಿ ಬೇಕು. ಬೇಹದ್ದಿನ ತಂದೆ ಬೇಹದ್ದಿನ ಸುಖ ಕೊಡ್ತಾರೆ. ಹೇಗ್ ಕೊಡ್ತಾರೆ ಬನ್ನಿ ತಿಳ್ಕೊಳ್ರಿ ಅಂತ ಹೇಳ್ಬೇಕಾಗಿದೆ. ಯುಕ್ತಿಯಿಂದ ಹೇಳ್ಬೇಕಾಗಿದೆ. ದುಃಖಧಾಮದಲ್ಲಿ ಎಲ್ಲರೂ ಸಹ ದುಃಖಿಗಳಾಗಿದ್ದಾರೆ. ಅದಕ್ಕೆ ಅವ್ರು ಹೇಳ್ತಾರೆ ನೀವು ಸಾಕ್ಷಾತ್ಕಾರ ಮಾಡಿಸಿ ಅಂತ. ಎಷ್ಟು ಅತಾಹ ದುಃಖ ಇದೆ, ಆ ದುಃಖದ್ದು ಸಹ ಅಪರಂಪಾರ ಇದೆ. ಹೆಸರೇ ದುಃಖಧಾಮ. ಅದಕ್ಕೆ ಇದಕ್ಕೆ ಸುಖಧಾಮ ಅಂತ ಹೇಳಲಿಕ್ಕೆ ಸಾಧ್ಯ ಇಲ್ಲ. ಸುಖಧಾಮದಲ್ಲಂತೂ ಶ್ರೀಕೃಷ್ಣ ಇರ್ತಾನೆ. ಶ್ರೀಕೃಷ್ಣ ಮಂದಿರಕ್ಕೂ ಸಹ ಸುಖಧಾಮ ಅಂತ ಹೇಳ್ತಾರೆ. ಅವರು ಸುಖಧಾಮದ ಮಾಲೀಕರಾಗಿದ್ರು, ಅದಕ್ಕೋಸ್ಕರ ಮಂದಿರಕ್ಕೆ ಹೋಗಿ ಅವರ ಪೂಜೆ ಮಾಡ್ತಾರೆ. ಈಗ ಬಾಬಾ ಲಕ್ಷ್ಮಣ ಮಂದಿರಕ್ಕೆ ಹೋದ್ರೆ ಹೇಳಬೇಕು, ಓಹೋ ನಾವೇ ಈ ರೀತಿ ಆಗ್ತೀವಿ ಅಂತ. ಇವ್ರ ಪೂಜೆ ಮಾಡ್ಬೇಕಾ ನಾವು? ನಂಬರ್ 1 ಆಗ್ತಾರೆ, ನಂತರ ಸೆಕೆಂಡ್ ಥರ್ಡ್ ಪೂಜೆಯನ್ನ ಯಾಕೆ ಮಾಡಬೇಕು? ನಾವೇ ಸೂರ್ಯವಂಶಿಗಳಾಗ್ತೇವೆ. ಮನುಷ್ಯರಿಗೆ ಇದ್ಯಾರಿಗೂ ಸಹ ಗೊತ್ತಿಲ್ಲ. ಈಗ ನಾವು ಮಕ್ಕಳಿಗೆ ಗೊತ್ತಿದೆ, ಇದೆಲ್ಲ ಜ್ಞಾನ ಸ್ವಯಂ ಭಗವಂತ ಹೇಳ್ಕೊಡ್ತಾ ಇದ್ರೆ ಎಷ್ಟೆಲ್ಲ ಭಕ್ತಿಯಲ್ಲಿ ಅಂಧಕಾರ ಇದೆ. ಬಾಬಾ ಎಷ್ಟು ಚೆನ್ನಾಗಿ ಒಳ್ಳೆ ರೀತಿಯಾಗಿ ತಿಳಿಸ್ಕೊಡ್ತಾ ಇದ್ರೆ ಅದು ತಿಳ್ಕೊಳ್ಳಿಕ್ಕೆ ಸಮಯ ಹಿಡಿತದೆ. ಯಾರು ಕಲ್ಪದ ಮೊದಲು ಜ್ಞಾನ ತಿಳ್ಕೊಂಡಿದ್ರು, ಅವರೇನು ಮಾಡೋ ಅವಶ್ಯಕತೆ ಇಲ್ಲ. ಬಾಬಾ ತಿಳಿಸ್ಕೊಡ್ತಾ ಇದ್ರೆ ಈಗ ನಮ್ಮ ಜನ್ಮ ವಜ್ರ ಸಮಾನ ಜನ್ಮ ಆಗಿದೆ. ದೇವತೆಗಳದ್ದು ವಜ್ರ ಸಮಾನ ಅಲ್ಲ. ಯಾಕಂದ್ರೆ ಅಲ್ಲಿ ಈಶ್ವರ್ಯ ಪರಿವಾರ ಇರೋದಿಲ್ಲ. ಇದು ನಮ್ಮ ಈಶ್ವರ್ಯ ಪರಿವಾರ ಆಗಿದೆ, ಅದು ದೈವಿ ಪರಿವಾರ ಆಗಿದೆ. ಎಲ್ಲ ಹೊಸ ಹೊಸ ಮಾತುಗಳನ್ನು ಬಾಬಾ ನಮಗೆ ತಿಳಿಸ್ಕೊಡ್ತಾ ಇದ್ರೆ, ಭಗವದ್ಗೀತೆಯಲ್ಲೂ ಸಹ ಉಪ್ಪಿನಲ್ಲಿ ಹಿಟ್ಟಿನ ಅಷ್ಟು ಸತ್ಯ ಇದೆ. ಎಷ್ಟೆಲ್ಲ ಅಲ್ಲಿ ತಪ್ಪು ಮಾಡಿಬಿಟ್ಟಿದ್ದಾರೆ. ಪರಮಾತ್ಮನ ಬದಲಾಗಿ ಶ್ರೀಕೃಷ್ಣ ಹೆಸರು ಹಾಕಿ ಬಹಳ ದೊಡ್ಡ ತಪ್ಪು ಮಾಡಿದ್ದಾರೆ. ಅದಕ್ಕೆ ನೀವು ಹೇಳಬೇಕಾಗಿದೆ, ದೇವತೆಗಳಿಗೂ ದೇವತೆ ಅಂತ ಕರೀತಾರೆ, ಆದ್ರೆ ಶ್ರೀಕೃಷ್ಣನಿಗೆ ಭಗವಂತ ಅಂತ ಯಾಕೆ ಹೇಳ್ತೀರಾ? ವಿಷ್ಣು ಯಾರಾಗಿದ್ದಾರೆ? ಇದೆಲ್ಲವೂ ಸಹ ನೀವು ತಿಳ್ಕೊಂಡಿದ್ದೀರಾ. ಮನುಷ್ಯರು ಜ್ಞಾನ ಇಲ್ಲದೆ ಈ ರೀತಿ ಪೂಜೆಯನ್ನ ಮಾಡ್ತಾ ಇರ್ತಾರೆ. ಪ್ರಾಚೀನ ದೇವಿ ದೇವತೆಗಳು ಸ್ವರ್ಗದಲ್ಲಿ ಹೋಗಿದ್ರು. ಸತೋ ರಜೋ ತಮೋ ಎಲ್ಲರಿಗೂ ಸಹ ಬರಲೇಬೇಕಾಗಿದೆ. ಈ ಸಮಯ ಎಲ್ಲರೂ ಸಹ ಸತೋಪ್ರಧಾನಾಗಿದ್ದಾರೆ. ಮಕ್ಕಳಿಗೆ ಬಹಳಷ್ಟು ಪಾಯಿಂಟ್ಸ್ ತಿಳಿಸ್ಕೊಳ್ಳಿಕ್ಕೆ ಸಿಕ್ಕಿದೆ. ಬ್ಯಾಡ್ಜ್ ಮೂಲಕ ಸಹ ನಾವು ಬಹಳ ಚೆನ್ನಾಗಿ ತಿಳಿಸ್ಕೊಡ್ಬೇಕಾಗಿದೆ. ತಂದೆ ಹಾಗೂ ನಮಗೆ ಶಿಕ್ಷಣ ಓದಿಸುವಂಥ ಟೀಚರನ್ನ ನೆನಪು ಮಾಡಬೇಕಾಗಿದೆ. ಆದರೆ ಮಾಯೆ ಬಹಳಷ್ಟು ನೆನಪು ಮಾಡೋದ್ರಲ್ಲಿ ಬಹಳಷ್ಟು ವಿಘ್ನ ಆಗ್ತದೆ. ಮನಸ್ಸಿನಲ್ಲಿ ಯುದ್ಧ ನಡೀತಾ ಇರ್ತದೆ. ಎಷ್ಟು ಒಳ್ಳೆ ಒಳ್ಳೆ ಪಾಯಿಂಟ್ಸ್ ಬಾಬಾ ಪ್ರತಿನಿತ್ಯ ನಮ್ಗೆ ಹೇಳ್ತಾ ಇದ್ದಾರೆ. ಒಂದ್ ವೇಳೆ ನೀವು ಕೇಳಲಿಲ್ಲ ಅಂದ್ರೆ ಬೇರೆಯವ್ರಿಗೆ ಹೇಗೆ ಹೇಳಲಿಕ್ಕೆ ಸಾಧ್ಯ? ಅದಕ್ಕೆ ಬಾಬಾ ತಿಳಿಸ್ಕೊಡ್ತಾ ಇದ್ರೆ, ಮಹಾರಥಿಗಳು ಅಲ್ಲಿ ಇಲ್ಲಿ ಹೋಗ್ತಿರ್ತಾರೆ, ಅದೇ ಮುರಳಿ ಮಿಸ್ ಆಗ್ತದೆ, ಓದುದೇ ಇಲ್ಲ ಅಂತ. ಯಾಕಂದ್ರೆ ಹೊಟ್ಟೆ ತುಂಬಿಟ್ಟಿದೆ ಅಂತ ಹೇಳ್ತಾರೆ ಬಾಬಾ. ಬಾಬಾ ತಿಳಿಸ್ಕೊಡ್ತಾರೆ, ನಾನು ಎಷ್ಟು ಪ್ರತಿನಿತ್ಯ ಎಷ್ಟು ಗುಯ್ಯ ಗುಯ್ಯ ರಹಸ್ಯವಾದ ಮಾತುಗಳನ್ನ ನಿಮ್ಗೆ ತಿಳಿಸ್ಕೊಡ್ತೇನೆ, ಅದನ್ನ ನೀವು ತಿಳ್ಕೊಂಡು ಅದನ್ನ ಕೇಳಿ ಧಾರಣೆ ಮಾಡಬೇಕಾಗಿದೆ. ಧಾರಣೆ ಮಾಡಲಿಲ್ಲ ಅಂದ್ರೆ ನಾವು ಕಚ್ಚಾಗಿರ್ತೇವೆ. ಬಹಳ ಮಕ್ಕಳು ವಿಚಾರ ಸಾಗರ ಮಂಥನ ಮಾಡಿ ಬಹಳ ಒಳ್ಳೆ ಒಳ್ಳೆ ಪಾಯಿಂಟ್ಸನ್ನ ತಿಳಿಸ್ಕೊಡ್ತಾ ಇದ್ದಾರೆ. ಬಾಬಾ ನೋಡ್ತಾರೆ, ಯಾರು ಕೇಳ್ತಾರೆ ಆ ರೀತಿ ಅವರ ಅವಸ್ಥೆ ಆಗ್ತದೆ, ಆ ರೀತಿ ಅವ್ರದ್ದು ಪಾಯಿಂಟ್ಸ್ ಎಲ್ಲ ಅವರ ಬುದ್ಧಿಯಿಂದ ಹೊರಗಡೆ ಬರ್ತವೆ. ಬಾಬಾ ತಿಳಿಸ್ಕೊಡ್ತಾ ಇದ್ರೆ ಇದರಿಂದ ಯಾರು ಹೇಳೋದಿಲ್ಲ ಅವರು ಸರ್ವಿಸು ಸಹ ಮಾಡೋದಿಲ್ಲ, ಸರ್ವಿಸಲ್ಲಿ ಮಕ್ಕಳಾಗೋದಿಲ್ಲ. ಅದಕ್ಕೆ ನಾವು ಮಕ್ಕಳಿಗೆ ಸರ್ವಿಸ್ನಲ್ಲಿ ತೊಡಗಬೇಕಾಗಿದೆ. ಮ್ಯಾಗಝಿನಲ್ಲೂ ಸಹ ಒಳ್ಳೆ ಒಳ್ಳೆ ಪಾಯಿಂಟ್ಸನ್ನು ಹಾಕ್ತಾರೆ. ಈಗ ನಾವು ಮಕ್ಕಳು ವಿಶ್ವದ ಮಾಲೀಕರಾಗ್ತಾ ಇದ್ದೇವೆ. ತಂದೆ ನಮಗೆ ಎಷ್ಟು ಶ್ರೇಷ್ಠನಾಗಿ ಮಾಡ್ತಾ ಇದ್ದಾರೆ. ಗೀತೆಯಲ್ಲೂ ಸಹ ಇದೆ ತಾನೆ, ಇಡೀ ವಿಶ್ವದ ಎಲ್ಲ ರಾಜ್ಯ ಭಾಗ್ಯ ನಿಮ್ಮ ಕೈಯಲ್ಲಿ ಬರ್ತದೆ, ಯಾರು ಇದನ್ನು ಕಸಿದುಕೊಡ್ಲಿಕ್ಕೆ ಸಾಧ್ಯ ಇಲ್ಲ. ಈಗ ಲಕ್ಷ್ಮೀ ಅಂದ್ರೆ ವಿಶ್ವದ ಮಾಲೀಕರಾಗಿದ್ರು, ಅವರನ್ನು ಓದಿಸೋರು ಅವಶ್ಯವಾಗಿ ತಂದೆ ಆಗಿದ್ದಾರೆ. ಇದು ಸಹ ನಾವು ತಿಳಿಸ್ಕೊಡ್ಬೋದು. ಅವರಿಗೆ ರಾಜ್ಯ ಭಾಗ್ಯ ಹೇಗೆ ಸಿಕ್ತು? ಮಂದಿರಕ್ಕೆ ಹೋಗಿ ಆ ಪೂಜಾರಿಗಳಿಗೆ ಯಾರಿಗೂ ಸಹ ಏನೂ ಗೊತ್ತಿಲ್ಲ, ನಾವು ಅವರಿಗೆ ತಿಳಿಸ್ಕೊಡ್ಬೇಕಾಗಿದೆ. ನಾವು ಮಕ್ಕಳಿಗೆ ಅತಾಹ ಖುಷಿ ಇರಬೇಕಾಗಿದೆ. ಯಾಕಂದ್ರೆ ಈಗ ನಾವು ಈ ಜ್ಞಾನವನ್ನ ತಿಳಿಸ್ಕೊಡ್ತೇವೆ ಸಹಜವಾಗಿ.
ಪರಮಾತ್ಮ ಸರ್ವ್ಯಾಪಿ ಅಲ್ಲ ಅಂತ. ಈ ಸಮಯದಲ್ಲಿ ಪಂಚಭೂತಗಳು, ಪಂಚವಿಕಾರಗಳು ಸರ್ವ್ಯಾಪಿಯಾಗಿದ್ದಾವೆ. ಒಬ್ರಿನ್ನೊಬ್ರಿಗೆ ವಿಕಾರ ಅಂದರೆ ಮಾಯೆಯ ಪಂಚಭೂತ ಇದೆ ಪ್ರತಿಯೊಬ್ಬರಲ್ಲೂ ಸಹ. ಮಾಯೆ ಸರ್ವ್ಯಾಪಿ ಆಗಿದೆ. ನಾವೇ ಮಕ್ಕಳು ಈಶ್ವರ ಸರ್ವ್ಯಾಪಿ ಅಂತ ಹೇಳಿದ್ವಿ, ಇದು ಬಹಳ ದೊಡ್ಡ ತಪ್ಪಾಗಿದೆ. ಈಶ್ವರ ಸರ್ವ್ಯಾಪಿ ಆಗ್ಲಿಕ್ಕೆ ಹೇಗೆ ಸಾಧ್ಯ? ಬಾಬಾ ಅಂತೂ ಬೇಹದ್ದಿನ ಆಸ್ತಿಯನ್ನ ಕೊಡ್ತಾ ಇದ್ದಾರೆ, ಜೊತೆಗೆ ನಮ್ಮನ್ನು ಮುಳ್ಳುಗಳಿಂದ ಹೂಗಳನ್ನಾಗಿ ಮಾಡ್ತಾ ಇದ್ದಾರೆ. ಅದಕ್ಕೋಸ್ಕರ ಈ ಎಲ್ಲ ಜ್ಞಾನವನ್ನ ಬೇರೆಯವರಿಗೆ ತಿಳಿಸ್ಕೊಡುವಂಥ ಪ್ರಾಕ್ಟೀಸ್ ನಾವು ಮಕ್ಕಳಿಗೆ ಮಾಡಬೇಕಾಗಿದೆ. ಅಚ್ಚ, ಮಧುರಾತಿ ಮಧುರ ಅಗಲಿ ಮರಳಿ ಸಿಕ್ಕಿರುವಂಥ ಮಕ್ಕಳ ಪ್ರತಿ ಮಾತ್ಪಿತಾ ಬಾಪ್ದಾದಾರವರ ನೆನಪು, ಪ್ರೀತಿ ಹಾಗೂ ಗುಡ್ ಮಾರ್ನಿಂಗ್. ರೂಹಾನಿ ತಂದೆಯ ಆತ್ಮಿಕ ತಂದೆಯ ಆತ್ಮಿಕ ಮಕ್ಕಳಿಗೆ ನಮಸ್ತೆ. ನಾವು ಆತ್ಮಿಕ ಮಕ್ಕಳ ಆತ್ಮಿಕ ತಂದೆಗೆ ನಮಸ್ತೆ, ನಮಸ್ತೆ, ನಮಸ್ತೆ. ಇವತ್ತು ಧಾರಣೆಗೋಸ್ಕರ ಮುಖ್ಯ ಸಾರ ಫಸ್ಟ್ ಪಾಯಿಂಟ್, ಯಾವಾಗಾದರೂ ಯಾವುದೇ ರೀತಿ ಯಾರಾದರೂ ಅಶಾಂತಿ ಹರಡಿಸ್ತಾರಂದ್ರೆ ಅಥವಾ ಬೇರೆಯವ್ರಿಗೆ ದುಃಖ ಕೊಡ್ತಾರಂದ್ರೆ ನಾವು ಸುಮ್ಮನೆ ಶಾಂತಿ ಇರಬೇಕಾಗಿದೆ. ಅದೇ ಒಂದು ವೇಳೆ ಯಾವುದಾದ್ರೂ ನಾವು ತಿಳುವಳಿಕೆ ಸಿಕ್ಕರೂ ಸಹ ಅವರು ಸುಧಾರಿಸೋದಿಲ್ಲ, ನಾವು ಅವರಿಗೆ ತಿಳುವಳಿಕೆ ಹೇಳಿದ್ರು ಸಹ ಸುಧಾರಿಸೋದಿಲ್ಲ ಅಂದರೆ ಅವರ ಭಾಗ್ಯದಲ್ಲೇ ಇಲ್ಲ ಅಂತ ತಿಳ್ಕೊಳ್ಬೇಕಾಗಿದೆ. ಯಾಕಂದ್ರೆ ಇದು ರಾಜಧಾನಿ ಸ್ಥಾಪನೆ ಆಗ್ತಾ ಇದೆ. ಸೆಕೆಂಡ್ ಪಾಯಿಂಟ್ ಆಗಿದೆ, ವಿಚಾರ ಸಾಗರ ಮಂಥನ ಮಾಡಿ ಜ್ಞಾನದ ಹೊಸ ಹೊಸ ಪಾಯಿಂಟ್ಸನ್ನು ತೆಗಿಬೇಕಾಗಿದೆ. ನಂತರ ಸರ್ವಿಸ್ ಮಾಡಬೇಕಾಗಿದೆ. ಬಾಬಾ ಪ್ರತಿನಿತ್ಯ ನಮಗೆ ಮುರಳಿಯಲ್ಲಿ ಹೊಸ ಹೊಸ ಗುಹ್ಯ ರಹಸ್ಯಗಳನ್ನು ತಿಳಿಸ್ಕೊಡ್ತಾರೆ. ಅದಕ್ಕೋಸ್ಕರ ಮುರಳಿಯನ್ನು ಎಂದೂ ಸಹ ಮಿಸ್ ಮಾಡಬಾರ್ದಾಗಿದೆ. ಇವತ್ತಿನ ವರದಾನ ಆಗಿದೆ, ಪವಿತ್ರತೆಯ ಆದಿ ಅನಾದಿ ವಿಶೇಷ ಗುಣದ ರೂಪದಲ್ಲಿ ರೂಪವನ್ನು ನಾವು ಸಹಜವಾಗಿ ಅದನ್ನು ಅಳವಡಿಸ್ಕೊಂಡಾಗ ನಾವು ಪೂಜ್ಯರ ಆತ್ಮರಾಗ್ತೇವೆ. ಪೂಜ್ಯನೀಯ ಆಗಲಿಕ್ಕೆ ವಿಶೇಷ ಆಧಾರ ಪವಿತ್ರತೆ ಆಗಿದೆ. ನಾವೆಷ್ಟು ಸರ್ವ ಪ್ರಕಾರದ ಪವಿತ್ರತೆಯನ್ನು ನಮ್ಮಲ್ಲಿ ಅಳವಡಿಸ್ಕೊಳ್ತೇವೆ ಅಷ್ಟು ಸರ್ವ ಪ್ರಕಾರದ ಪೂಜ್ಯನೀಯರಾಗ್ತೇವೆ. ಯಾರು ವಿಧಿಪೂರ್ವಕ ಆದಿ ಅನಾದಿ ವಿಶೇಷ ಗುಣದ ರೂಪದಲ್ಲಿ ಪವಿತ್ರತೆಯನ್ನು ತಮ್ಮಲ್ಲಿ ಧಾರಣೆ ಮಾಡ್ಕೊತಾರೆ ಅವರೇ ವಿಧಿಪೂರ್ವಕ ಪೂಜಿಸಲ್ಪಡ್ತಾರೆ. ಯಾರು ಜ್ಞಾನಿ ಯಾರು ಅಜ್ಞಾನಿ ಆತ್ಮಗಳ ಸಂಪರ್ಕದಲ್ಲಿ ಬಂದರೂ ಸಹ ಪವಿತ್ರ ವೃತ್ತಿ ದೃಷ್ಟಿ ವೈಬ್ರೇಷನ್ನಿಂದ ಯಥಾರ್ಥ ಸಂಬಂಧ ಸಂಪರ್ಕ ನಿಭಾಯಿಸ್ತಾರೆ. ಸ್ವಪ್ನದಲ್ಲೂ ಯಾರಲ್ಲಿ ಪವಿತ್ರತೆ ಖಂಡಿತ ಆಗೋದಿಲ್ಲ ಅವರೇ ವಿಧಿಪೂರ್ವಕ ಅವ್ರದ್ದು ಪೂಜೆ ನಡೀತದೆ. ಇವತ್ತಿನ ಸ್ಲೋಗನ್ ಆಗಿದೆ, ವ್ಯಕ್ತದಲ್ಲಿ ಇದ್ದ ಅವ್ಯಕ್ತ ಫರಿಷ್ಠ ಆಗಿ ಸೇವೆ ಮಾಡಿ, ಆಗ ವಿಶ್ವ ಕಲ್ಯಾಣ ಕಾರ್ಯದಲ್ಲಿ ತೀವ್ರಗತಿಯಾಗಿ ಸಂಪನ್ನ ಆಗ್ತದೆ. ಓಕೆ, ಓಂ ಶಾಂತಿ.